ಇನ್ನೆಷ್ಟು ದೂರ ಇದೆ ಕಣೆ?
ಸ್ವಲ್ಪ ದೂರ ಅಷ್ಟೇ. ಹಾಗೂ ಅಲ್ಲಿ ಕಾಣಿಸ್ತಿರ ನಮ್ಮ ಊರಿನ ದನಿ. ಹೌದಾ, ಹಾಗೆಲ್ಲ ಇರುತ್ತಾ? ಹ್ಞೂ, ಊರಿಗೆ ದನಿ ಇರುತ್ತಾರೆ.
ಏನೋ ಅಪ್ಪ ವಿಚಿತ್ರ ಅಲ್ಲ?
ಹ್ಞೂ ಹೌದು, ಯಾಕಂದ್ರೆ ಪೇಟೆ ಮಂದಿಗೆ ಹಳ್ಳಿ ಬಗ್ಗೆ ಎಲ್ಲ ಗೊತ್ತಿರಲ್ವಲ್ಲ, ಹಾಗೆ ಅನ್ಸುತ್ತೆ.
ಹೌದು ಮತ್ತೆ ಅದೇ.
ಹೌದೌದು, ನಾನು ಮೂವೀಸ್ ಎಲ್ಲ ನೋಡಿದಷ್ಟೇ, ಹಳ್ಳಿಗೆಲ್ಲ ಬಂದು ನೋಡೇ ಇಲ್ಲ. ಈ ಥರ ಹಳ್ಳಿ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. Thank you ಕಣೆ. Thank you. ನಾನು ಹಿಂಗೆ ಹೇಳಬೇಕು ಯಾಕೆ ಈ ಥರ ಹಳ್ಳಿಗೆ ನಾನು ಕರ್ಕೊಂಡ್ ಬಂದಿಲ್ಲ ಅದಕ್ಕೆ. ನಿನ್ ಫ್ರೆಂಡ್ ಆದೇ ನಮ್ಮ ಪುಣ್ಯ, ಅದಕ್ಕೋಸ್ಕರ ನಾವು ಈ ಥರ ಹಳ್ಳಿಗೆ ಬರೋಕ್ಕಾಯ್ತಿಲ್ಲ, ಬರೋಕ್ಕಾಗ್ತಿತ್ತಾ? ಅಯ್ಯೋ ಸುಮ್ಮನಿದೆ ಅನು, ಹಾಗೆಲ್ಲ ಏನು ಹೇಳ್ಬೇಡ. ಹ್ಞೂ ಸರಿ ಸರಿ. ಮತ್ತೆ ದನಿಗಳೇ, ಏನು ಮತ್ತೆ ವಿಶೇಷ? ಏನಿಲ್ಲಮ್ಮ. ದನಿಗಳು ಎಲ್ಲಿ ನೋಡಿ, ಅದು ಸೌಮ್ಯ ಅಲ್ವಾ? ಮೂರು ಜನ ಇದ್ದಾರಲ್ಲ ನೋಡಿ ದನಿಗಳಲ್ಲಿ. ಏನೋ ಅಪ್ಪ, ಸೌಮ್ಯನ ತರನೇ ಕಾಣ್ತಲೇ ಇದ್ರೆ ಸೌಮ್ಯನ ಅಂತ ಗೊತ್ತಿಲ್ಲ. ಅದು ಸರಿ, ನಿಂಗೆ ದೂರದಿಂದ ಸೌಮ್ಯ ತರ ಕಾಣ್ತಿದ್ದಾರೆ, ಆದ್ರೆ ಅವರಿಬ್ರು ಯಾರು? ಮೂರು ಜನ ಪೇಟೆ ಮಂದಿ ತರ ಕಾಣ್ತಿದಾರಲ್ಲ ದನಿಗಳೇ. ಏನೋಪ್ಪ, ಅವ್ರು ಈ ಕಡೆ ಬರ್ತಾ ಇದ್ರೆ ಕಾಣುತ್ತೆ, ಕೇಳೋಣ ಯಾರು ಅಂತ. ದನಿಗಳೇ, ಮತ್ತೆ ಯಾರು ದನಿಗಳೇ? ಅದು ಸೌಮ್ಯನೇ. ಹಾ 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 ಹೌದು, ತುಂಬಾ ಚೇಂಜ್ ಆಗಿದ್ದಾಳಲ್ಲ ಸೌಮ್ಯ. ಹೌದು ದನಿಗಳೇ, ಮತ್ತೆ ಚೇಂಜ್ ಆಗದಿರ್ತಾಳ, ಪೇಟೆಗೆ ಹೋದ್ರೆ ಚೇಂಜ್ ಆಗ್ಲೇಬೇಕಲ್ಲ. ಇಲ್ಲ ದನಿಗಳೇ, ಹಾಗೇನು ಚೇಂಜ್ ಆಗ್ಲಿಕ್ಕೆ, ನನ್ನ ಅತ್ತೆ ಮಗಳಲ್ವಾ? ಅತ್ತೆ ಮಗಳಲ್ಲ, ನಿನ್ನ ಅತ್ತೆಯನ್ನ ಕರೆಯೋದಲ್ವಾ ಅವಳು? <laughs> ಸುಮ್ಮನೆ ತಮಾಷೆ ಮಾಡಿ ದನಿಗಳೇ, ಈ ಹೊತ್ತಲ್ಲಿ ತಮಾಷೆ ಬೇಕಾ? ಇರ್ಲಿ ದನಿಗಳೇ. ಅತ್ತೆ ಹಾಯ್. ಅತ್ತೆನಾ?
ಅತ್ತೆನಾ?
ಹ್ಞೂ ಅತ್ತೆನೇ. ಹ್ಞೂ, ನಿಂಗೆ ಅತ್ತೆ ಬೇರೆ ಇದ್ದಾರಾ? ಹ್ಞೂ, ನಿಮಗೆ ಅತ್ತೆ ಅಂದ್ರೆ ಆಂಟಿ ಅಲ್ವಾ, ನಮಗೆ ಅತ್ತೆ ಅಂದ್ರೆ ಅತ್ತೆ. ಓ ಓ ಓ ಹಾಗೆ.
ಹ್ಞೂ ಹಾಗೇನೆ.
ಏನ್ ಹ್ಞೂ ಹಾಗೇನೆ, ನಿಂಗೆ ಗೊತ್ತಾ?
ಅಲ್ಲ ಅಲ್ಲ, ನನ್ನ ಫ್ರೆಂಡ್ ಒಬ್ಳು ಹಳ್ಳಿ ಅವಳಿದ್ದಾಳೆ, ಹಾಗೆ ಹೇಳಿದೆ ಅಷ್ಟೆ, ಹಾಗೇನೆ ಎಂದೆ.
ಹೌದೌದು, ಫ್ರೆಂಡ್ ಅಂತೆ ಫ್ರೆಂಡ್, ಸುಮ್ ಸುಳ್ಳು ಹೇಳ್ತಾನೆ. ಹೌದಾ, ಬನ್ನಿ ಬನ್ನಿ. ದನಿಗಳೇ ಹೇಗಿದ್ದೀರಾ? ಓ ಚೆನ್ನಾಗಿದ್ದೀರಮ್ಮ, ನೀನ್ ಹೇಗಿದ್ಯಮ್ಮ? ತುಂಬಾ ಚೆನ್ನಾಗಿದೆ ದನಿಗಳೇ. ಊಟ ಆಯ್ತು ದನಿಗಳೇ? ಇಲ್ಲಮ್ಮ, ಇನ್ನಾಗ್ಬೇಕು. ಇವರೆಲ್ಲ ಯಾರು ಸೌಮ್ಯ? ಇವರೆಲ್ಲ ನನ್ನ ಫ್ರೆಂಡ್ಸ್ ದನಿಗಳೇ. ಓ ಹೌದಾ, ಪೇಟೆ ಮಂದಿಯಾ? ಹೌದು ದನಿಗಳೇ. ಹಾಗಾದ್ರೆ ಇವತ್ತೊಂದು ಗಮ್ಮತ್ತಿದೆ ಅಲ್ವಾ? ಹೌದು ದನಿಗಳೇ. ಹಾಗಾದ್ರೆ ನಮ್ಮನ್ ಕರೆಯಲ್ವಾ ನೀನು?
ಊರವ್ರಿಗೆಲ್ಲ ಇವಳು ಊಟ ಹಾಕಿದ್ರೆ ಪಾಪ ಇವ್ರಿಗೆ ಕಷ್ಟ ಆಗಲ್ವಾ?
ಸುಮ್ಮನಿರು ನೀನು, ಅವಳೇ ಹೇಳ್ತೀಯ ಅಲ್ವಾ, ಹಳ್ಳಿಗಳೆಲ್ಲ ಹಾಗೆ.
ಏನು ಹಾಗೇನೇನೋ ಪಾಪ ಅವಳಿಗೆ ಕಷ್ಟ ಆಗೋದ್ರೆ ಸಾಕು.
ಕಷ್ಟ ಆದ್ರೆ ನೀನು ಇದೆಯಲ್ಲ ಹೆಲ್ಪ್ ಮಾಡ್ಲಿಕ್ಕೆ.
<laughs> ಸರಿಯಾಗಿ ಹೇಳ್ದೆ ಅಕ್ಕ.
ಹ್ಮ್ ಉಳಿತಾನೆ.
ಏನಕ್ಕ ನೀನು?
ಏನಿಲ್ಲ ಬಿಡು. ಮತ್ತೆ ಸೌಮ್ಯ ಹೇಗಿದೆ? ಸೌಮ್ಯ ಚೆನ್ನಾಗಿದ್ದಾನಂತೆ. ಏನಮ್ಮ ನೀನು ಇವಾಗ ಬರುದಾ? ಫೋನ್ ಮಾಡ್ಲೇ ಇಲ್ಲ. ಅಯ್ಯೋ ನಿಮ್ಮ ಫೋನ್ ನಂಬರೇ ಗೊತ್ತಿಲ್ಲ ಅತ್ತೆ. ಓ ಗೊತ್ತಿರ್ಲಿಕ್ಕೆ ಏನು, ನಾನು ನಂಬರ್ ಚೇಂಜ್ ಮಾಡಿದ್ದೀನಲ್ಲ. ಹೌದಾ ಅತ್ತೆ? ಹ್ಞೂ ಮತ್ತೆ ಅಂತೂ ನೀನ್ ಪೇಟೆಗೆ ಹೋದೆ, ಇಲ್ಲಿ ಪೇಟೆಯವ್ರು ಬಂದಿರ ಗೊತ್ತಾ ನಿಂಗೆ? ಪೇಟೆಯವ್ರು ಬಂದ್ಯಾರ ಅಂದ್ರೆ? ಅಂದ್ರೆ ನಮ್ಮ ಶಾಲೆಗೆ ಇಂಗ್ಲಿಷ್ ಟೀಚರ್ ಬಂದಿದ್ದಾರೆ. ಓ ಹೌದಾ, ಪಿಂಕಿ ಹೇಳಿದ್ದು ನಂಗೆ. ಹೌದಾ? ಹ್ಞೂ ಅತ್ತೆ, ಎಷ್ಟು ದಿನ ಆಯ್ತು ನಾನು ನೋಡಿದೆ, ತುಂಬಾ ಬೇಜಾರಾಗ್ತಿತ್ತು ನೀನ್ ಇಲ್ದೆ. ಹೌದಾ ಅತ್ತೆ, ನಾನಿರುವಾಗ ಹರಟೆ ಹೊಡಿತಿದ್ರಲ್ಲ. ಹ್ಞೂ ಮತ್ತೆ ಬಿಡಿ ಅತ್ತೆ, ಬಂದ್ನಲ್ಲ ಈಗ, ಇನ್ ಹೋಗ್ಬೇಡಮ್ಮ. ಅಯ್ಯೋ ಇಲ್ಲತ್ತೆ, ಹೋಗ್ಲೇಬೇಕು. ಯಾಕಮ್ಮ? ಕೆಲ್ಸ ಇದೆಯಲ್ಲ ಅತ್ತೆ.
ಏನೇ ಅಕ್ಕ, ಇವಳು ಹೋಗಲ್ವೇ? ಈಗ ಹಳ್ಳಿ ಪರ್ಮನೆಂಟ್ ಆಗಿರ್ತಾಳೆ.
ಅಯ್ಯೋ ಹಾಗೆಂತ ಹೇಳಿದ್ಲ ಅವಳು.
ಮತ್ತೆ ಅವಳೇನೋ ಹೇಳ್ತಿದ್ದಾಳೆ.
ಅವರು ಸುಮ್ಮನೆ ಇರು, ಅವ್ರು ಹಾಗೆ.
ಏನ್ ಹಾಗೆ ನಿಂಗೆ ಗೊತ್ತಾ ಅವ್ರ ಬಗ್ಗೆ? ಏನಂತ ಹೇಳ್ತಿದ್ಲು?
ಅತ್ತೆ ಒಬ್ರಿದ್ದಾರೆ, ತುಂಬಾ ತರಲೆ ಅತ್ತೆ ಅವರು. ಸುಮ್ಮನೆ ಅಲ್ಲಿಗೆ ಹೋಗ್ಬೇಡ ಇಲ್ಲಿಗೆ ಹೋಗ್ಬೇಡ ಬಾ ನಿಲ್ಲು ಹಾಗೆ ಹೇಳ್ತಾರೆ, ತುಂಬಾ ಮಿಸ್ ಮಾಡ್ಕೊಳ್ತಾರೆ ಅವಳನ್ನು.
ಓ ಹೌದಾ, ಆಗ ಸರಿ ಸರಿ.
ಸರಿನಮ್ಮ, ನಾನು ಹೋಗ್ತೀನಿ. ಯಾಕೆ ದನಿಗಳೇ ಮನೆಗೆ ಬರೋದಿಲ್ವಾ? ಆಮೇಲೆ ಬರ್ತೀನಮ್ಮ ಊಟಕ್ಕಾಗೋಗ. ಏನಮ್ಮ ಯಾವಾಗ ಊಟಕ್ಕೆ ಬರೋದು ಅಂತ ನಗಾಡ್ತಿದ್ಯಾ? ಗೊತ್ತು ಬಿಡಮ್ಮ, ಎಲ್ಲರ ಹಾಗೆ ಅನ್ಕೋತಾರೆ. ಯಾಕಮ್ಮ ಯಾಕೆ ನಗಾಡ್ತಿದ್ಯಾ? ಏನಿಲ್ಲ ದನಿಗಳೇ. ಸರಿ ದನಿಗಳೇ, ಆಯ್ತು ದನಿಗಳೇ. ಸರಿನಮ್ಮ ಬರ್ತೇನೆ. ಹಾ ದನಿಗಳೇ, ಬರ್ತೀನ್ರಪ್ಪ ನಿಮ್ ಜೊತೆ. ನಿಮ್ ಜೊತೆನೆ ಅನು, ಸಿದ್ದು.
ನಮ್ಮ ಜೊತೆನಾ?
ನಮ್ದು ಪರಿಚಯ ಇದೆಯಾ? ಇಲ್ಲ ದನಿಗಳು ಎಲ್ಲರ ಜೊತೆ ಮಾತಾಡ್ತಾರೆ ಹಾಗೆ.
ಹೋ ಹೋ, ಹೋ, ಹೌದಾ?
ಏನಪ್ಪ?
ಹಾ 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 ಅಂಕಲ್.
ಹೇಳಿ ಅಂಕಲ್. ಅಂಕಲ್ ಅಂಕಲ್ ಅವ್ರ ಭಾಷೆಯಲ್ಲಿ ಅಂಕಲ್ ಅಂತಾನೆ ಹೇಳುದು. ಹಾ ಹಾ ಹೌದಾ, ಸರಿ ಬರ್ತೀನ್ರಪ್ಪ.
ಹಾ ಹಾ ಬಾಯ್ ಬಾಯ್ ಅಂಕಲ್.
Bye uncle. ಹಾ ಸರಿ ಸರಿ ಬರ್ತೇನೆ. ಹಾ ಅಂಕಲ್. ಏನ್ ಮಕ್ಕಳು ಏನೋ, ಪೇಟೆ ಮಕ್ಕಳು ಹಾಗೇನೆ ಲಡಬಡ ಲಡಬಡ ಅಂತ ಇಂಗ್ಲಿಷ್ ಮಾತಾಡ್ತಾರೆ. ಮತ್ತೆ ಅತ್ತೆ ಹೇಗಿದ್ದೀರಾ? ಏನೇನು ಈಗ ಬರ್ತಿರೋದ? ಇಲ್ಲ ಅತ್ತೆ, ಲೇಟ್ ಆಯ್ತು ಬರುವಾಗ. ಬೇಜಾರಾಗ್ತದೆ ಕಣೆ ನೀನು ಎದ್ದು. ದನಿಗಳು ಆ ಕಡೆ ಹೋಗ್ತಿದ್ದಾರೆ. ಅವ್ರು ಹಾಗೇನೆ ಅಲ್ವಾ, ಆ ಕಡೆ ಈ ಕಡೆ ಮನೆ ಸುತ್ತಾಡ್ಕೊಂಡಿರ್ತಾರೆ, ಎಲ್ಲಿ ಊಟ ಸಿಗ್ತದೆ ಅಲ್ಲಿ ನೋಡ್ತಾರೆ. ಬಿಡಿ ಅತ್ತೆ, ಪಾಪ ಇರಲಿ. ಏನ್ ಬಿಡ್ಲಿ ಏನೋ, ಯಾವಾಗ ನೋಡಿದ್ರೆ ಎಲ್ಲಾರ ಮನೆ ಊಟಕ್ಕೆ ಹೋಗ್ತಾರೆ, ಅವರಂತೂ ಮಾಡಲ್ಲ. ಬಿಡಿ ಅತ್ತೆ, ಕುರೆ ದನಿಗಳಲ್ಲ ಬಿಡಿ, ಗೊತ್ತಲ್ವಾ?
ಕುರಿದನಿಗಳಂದ್ರೆ ಏನು?
ಅಂದ್ರೆ ಅವ್ರ ಮನೇಲೆಲ್ಲ ಅಡಿಗೆ ಮಾಡಲ್ಲ, ಬೇರೆಯವ್ರ ಮನೆಗೆಲ್ಲ ಊಟಕ್ಕೆ ಹೋಗ್ತಾರೆ. ಹಾಗೇನಿಲ್ಲ, ಅವ್ರು ಮಾತ್ರ ಕುರೆ ದನಿಗಳು ಅಂತ ಹೇಳೋದು. ನಮ್ಮೂರಲ್ಲಿ ಅವರಿಗೆ ಹೆಸರುವಾಸಿ ಕುರೆ ದನಿಗಳು ಅಂತ, ಅದಕ್ಕೆ ಊಟಕ್ಕೆ ಬರ್ತೀನಿ ಅಂದಿದ್ದು. ಗಮ್ಮತ್ತಿದೆ ಅಂತನಾ? ಹ್ಞೂ ಹೌದು. ನನ್ನ ಬಗ್ಗೆ ಏನಾದ್ರು ಮಾತಾಡ್ಕೋತಿದಾವೆ ಏನು? ಇಲ್ಲಪ್ಪ, ನಾನ್ಯಾಕೆ ಹಾಗೆ ಅಂದ್ಕೊಳ್ಳಿ, ಪಾಪ ಸೌಮ್ಯ ಹಾಗೆಲ್ಲ ಅನ್ಕೊಳ್ಳೋದಿಲ್ಲ. ಆದ್ರೂ ಗೊತ್ತು ನಾನು ಕುರೆ ದನಿಗಳು ಅಂತ ಹೇಳ್ತಾ ಇರ್ಬೋದೇನೋ, ಗೊತ್ತಿಲ್ಲ, ಯಾರಿಗೂ ಗೊತ್ತು. ಇರ್ರಿ, ಏನಾದ್ರೂ ಅನ್ಕೊಳ್ಳಿ, ನನಗೇನು. ಸುಶನಾ, ಸುಶನಾ ಎಲ್ಲಿದ್ದೀರಾ? ಹಾ ಹೇಳಿ ದನಿಗಳೇ. ಏನಪ್ಪ ಬಿಸಿಲು ಬಿಸಿಲು, ಸ್ವಲ್ಪ ಕುಡಿಯಕ್ ನೀರ್ ಕೊಡ್ತೀಯಾ? ಹಾ ಕೊಡ್ತೀನಿ ದನಿಗಳೇ, ಒಳಗ್ ಬನ್ನಿ ದನಿಗಳೇ. ಹಾ ಹಾ ಬಂದೆ ಬಂದೆ. ಏನ್ ಬಿಸ್ಲಪ್ಪ ಇದು, ಸುಡೋ ಬಿಸಿಲು. ಬನ್ನಿ ದನಿಗಳೇ ಒಳಗೆ. ಸಾಂಬಾರ್ ಏನಪ್ಪ? ಸಾಂಬಾರ್ ಅಯ್ಯೋ, ಯಾವ ನೋಡಿದ್ರೆ ಇಲ್ಲೇ ಊಟ ಮಾಡ್ತಾರೆ. ಛೆ, ಸಾಂಬಾರ್ ಏನ್ ಹೇಳಿ, ನಿನ್ನೆದು ಇದೆ ಸಾಂಬಾರ್, ನಿನ್ನೆದೇ ಇದೆ ಸಾಂಬಾರ್ ಅಂದ್ರೆ ನಿನ್ನೆದು ಅಲಸಂದೆ ಬೀಜ ಸಾಂಬಾರ್ ಇದೆ. ಅದಾ ಬೇಡಪ್ಪ, ನಾನು ಇವತ್ತು ಸೌಮ್ಯನ ಮನೆಗೆ ಹೋಗ್ತೇನೆ. ಸೌಮ್ಯನ ಮನೆಗ? ಸೌಮ್ಯ ಬಂದ್ಲಾ? ಓ ಬಂದಾರೆ ನೋಡಲ್ಲಿ. ಓ ಸೌಮ್ಯ ಬಂದಾಳೆ. ಹೂನಪ್ಪ ಬಂದಾಳೆ. ಅವಳ ಜೊತೆಗಿರೋರು ಯಾರು? ಅವಳ ಫ್ರೆಂಡ್ಸ್ ಅಂತೆ. ಓ ಸಿಟಿ ಮಕ್ಕಳು. ಹೂನಪ್ಪ. ಸರಿ ಸರಿ, ಆಮೇಲೆ ಹೋಗ್ಬೇಕು. ದೂರ ಆಮೇಲೆ ಹೋಗೋದು. ಸೌಮ್ಯನ ಮಾತಾಡ್ಸ್ಕೊಂಡ್ ಬರ್ತೀನಿ ದನಿಗಳೇ. ಅವಳು ಹೋಗಂತೂ ಹೋಗ ಹೇಳಕ್ಕಾಗ್ಲಿಲ್ಲ ಏನು ಕೂಡ. ಅದೇ ಮತ್ತೆ ಪಾಪದ ಹುಡುಗಿ ಅವಳು. ಹೌದು ದನಿಗಳೇ, ಸರಿ ದನಿಗಳೇ, ಒಳಗಡೆ ಹೋಗೋಣ. ಹಾ ಹಾ ಹೋಗೋಣ ಹೋಗೋಣ, ಬಿಸಿಲು ಬಿಸಿಲು, ಬನ್ನಿ ದನಿಗಳೇ ಒಳಗಡೆ ಹೋಗೋಣ. ಸರಿ ಸರಿ ಬಾಬಾ.
ಹೋಗೋಣ ಮನೆಗೆ.
ಹೌದು ಕಣೆ, ಬಿಸಿಲು ತುಂಬಾ. ಹೋಗೋಣ ಹೋಗೋಣ. ಆಂಟಿ ಮಕ್ಕಳೇ, ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ.
ಏನ್ ಅತ್ತೆನೋ ಏನೋ ಒಬ್ಬೋ ದೇವ.
ಸುಮ್ಮನೆ ಇರು ನೀನು. <laughs> ನನ್ನ ಅತ್ತೆ ಹಾಗೆ ಕಾಮಿಡಿ ಮಾಡ್ತಾ ಇರ್ತಾರೆ.